ತಿಳಿಬೇಕು ಜನಗಳಿಗೆಲ್ಲ. ಅದು ಬಿಟ್ಟು ತೋರಿಸ್ಬಾರ್ದು ಅಂತ ಅನ್ಕೊಂಡು ಹೋದ್ರೆ
ಯಾವುದೋ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ನೀವು ಹಿಂಗೆ ತೋರಿಸ್ತಿದ್ರಾ ಅಂತ ಕೇಳಿದ್ರು. ಒಪ್ಕೋತೀನಿ ಸರ್, ಸಾಮಾನ್ಯ ವ್ಯಕ್ತಿ ಆಗಿದ್ರೆ ಇದು ಇಷ್ಟು ತೋರಿಸ್ತಿರ್ಲಿಲ್ಲ, ನಾವು ಕಮ್ಮಿ ತೋರಿಸ್ತಾ ಇದ್ವಿ, ಯಾವುದೋ ಒಂದು ಕ್ರೈಮ್ ಸ್ಟೋರಿಲೋ ಯಾವುದೋ ಒಂದು ಸೆಗ್ಮೆಂಟಲ್ಲೋ ಬರ್ತಾ ಇತ್ತು. ಬಟ್ ಅದೇ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ಇಷ್ಟೊಂದೆಲ್ಲ ಓಡಾಡ್ಸವ್ರ, ಇಷ್ಟೊತ್ತಿಗೆ ಅವನ್ನ ಲಾಕ್ ಮಾಡಿ ಒಳಗಾಗ್ತಿರ್ಲಿಲ್ವಾ?
ಆಗ್ತಿದ್ರು ಸರ್, ಮಾಡ್ತಾಯಿದ್ರು.
ಕರೆಕ್ಟ್ ಅಲ್ವಾ? ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ಇಷ್ಟೊತ್ತಿಗೆ ಅವನಿಗೆ ಸಜನೆ ಆಗೋಗಿರ್ತಿತ್ತನೋ, ನನ್ನ ಪ್ರಕಾರ ಜೈಲೇ ಆಗೋಗಿರ್ತಿತ್ತನೋ.
ಹೌದು ಹೌದು sir, ಹೌದು ಸರ್, ಎಸ್.
Yes yes sir no? ಸ್ಟೇಷನ್ ಮುಂದೆ ಶಾಮಿಯಾನ ಹಾಕ್ತಿದ್ರಾ?
ಆಗ್ಬಾರ್ದಾಯ್ತು ಸರ್. ಒಳಗೆ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಸರ್. ಮತ್ತೆ ಜನಗಳು ಇವಾಗ ಮೀಡಿಯಾದವರಿದ್ದರೆ ಗೊತ್ತಾಗುತ್ತೆ, ಬಟ್ ಶಾಮಿಯಾನ ಹಾಕೊಂಡು ಒಳಗಡೆ ಏನು ನಡೀತೈತೆ ಅಂತ ಯಾರಿಗೆ ಗೊತ್ತು ಸರ್ ಅಲ್ಲಿ?
ಈಗ ನಾವು ಮಾಧ್ಯಮದವರು ಅಲ್ಲೆಲ್ಲ ಸ್ಟೇಷನ್ ಮುಂದೆ ಕ್ಯಾಮ್ರಾ ಹಿಡ್ಕೊಂಡು ಅಪ್ಡೇಟ್ಗೋಸ್ಕರ ಕಾಯ್ತಾ ಇದ್ರೆ ಏಕಾಏಕಿ ಸ್ಟೇಷನ್ ಸುತ್ತ ಶಾಮಿಯಾನ ಹಾಕಿದ್ರೆ ಏನು ಎಂಗೇಜ್ಮೆಂಟ್ ಮಾಡ್ತಾವ್ರ, ಅಲ್ಲಿ ಮದುವೆ ಮಾಡಿಸ್ತವ್ರ? ಇಲ್ಲ.
ಸರ್ ಅದು ಗೊತ್ತಿಲ್ಲ ಏನಾಗಿದೆ ಅಂತ, ಬಟ್ ಅದನ್ನು ಇವಾಗ ಮೇಲಧಿಕಾರಿಗಳು ಅದನ್ನ ಕೈ ತಗೋಬೇಕಾಗುತ್ತೆ, ಹೇಳ್ಬೇಕು, ತಗೋಬೇಕು ಏನಾಗಿದೆ.
ಓಕೆ, ಅವರಿಗೆ ಸಿಗರೇಟ್ ಕೊಟ್ಟಿದ್ದಾರಂತೆ, ಬಿರಿಯಾನಿ ಕೊಟ್ಟಿದ್ದಾರಂತೆ. ಊಟದ ವಿಚಾರದಲ್ಲಿ, ತಿಂಡಿ ವಿಚಾರದಲ್ಲಿ ಯಾವತ್ತೂ ನಾವು ಯಾವುದನ್ನು ಹೈಡ್ ಮಾಡೋಕ್ಕಾಗಲ್ಲ. ಕೊಡ್ಲಿ.